ನೆರಕಿ ಮನೆಯಲ್ಲಿ ಇದ್ದಕ್ಕಿದ್ದಾಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದೆ. ಬೆಂಕಿಯಿಂದ ಸಂಪೂರ್ಣವಾಗಿ ಆ ಮನೆ ಇದೆಯಲ್ಲ ಸುಟ್ಟು ಕರಕಲಾಗಿದೆ. ಮನೆಯಲ್ಲಿ ದೀಪ ಹಚ್ಚಿ ದೇವರಿಗೆ ಹೋಗಿರುವಂಥ ಸಂದರ್ಭದಲ್ಲಿ ನಿಂಗಪ್ಪ ಪೂಜಾರ್ ಎಂಬುವರಿಗೆ ಸೇರಿರುವಂಥ ನೆರಕಿ ಮನೆ ಅದು. ರಾಣೆಬೆನ್ನೂರು ತಾಲೂಕಿನ ಹೊಳೆ ಅನ್ವೇರಿ ಗ್ರಾಮದಲ್ಲಿ ಈ ಒಂದು ಘಟನೆ ಆಗಿದೆ. ಆ ಮನೆಯಲ್ಲಿ ದೀಪವನ್ನು ಹಚ್ಚಿ ದೇವರಿಗೆ ಹೋದಾಗ ಈ ಒಂದು ಘಟನೆ ಆಗಿದೆ ಅಂತೇಳಿ ಅದರಿಂದನೂ ಕಿಡಿ ಹತ್ಕೊಳ್ತಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದ್ದಕ್ಕಿದ್ದ ಹಾಗೆ ಈ ನೆರಕಿ ಮನೆಗೆ ಬೆಂಕಿ ಆವರಿಸಿಕೊಂಡಿದೆ. ಬೆಂಕಿಯಿಂದ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಮನೆಯಲ್ಲಿರುವಂಥ ಹಣ, ಬಟ್ಟೆ, ಪುಸ್ತಕ ಆಗಿರ್ಬೋದು, ಎಲ್ಲ ದಾಖಲೆಯ ಪತ್ರಗಳು ಸೇರಿದಂತೆ ಬೆಲೆ ಬಾಳುವಂಥ ಎಲ್ಲ ವಸ್ತುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿವೆ. ಈ ಘಟನೆಯ ಕುರಿತು ಹಲಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲಿಸಿಕೊಳ್ಳಲಾಗಿದೆ. ಭಾಳ ಡೇಂಜರ್ ಇದು. ಈ ರೀತಿಯ ಮನೆಗಳು ಒಂದು ಸಣ್ಣ ಕಿಡಿ ಇದ್ದರೆ ಸಾಕು, ಮನೆಯಲ್ಲಿರುವಂಥ ಎಲ್ಲ ವಸ್ತುಗಳನ್ನು ನೀವು ಗಮನಿಸ್ತಾ ಇದ್ದರೆ ಎಲ್ಲವೂ ಕೂಡ ಸುಟ್ಟು ಭಸ್ಮ ಆಗಿದೆ. ಏಕ್ದುಮ್ ಹಂಗಾಗ್ಬಿಡುತ್ತೆ ಇದು. ಒಂದು 2-5 ನಿಮಿಷದಲ್ಲೇ ಎಲ್ಲ ಖತಮ್. ಈ ರೀತಿ ಬೆಂಕಿ ಆಯಿತು ಅಂತಾರೆ ಇಂಥ ಮನೆಗೆ. ನೋಡಿ, ಆ ಮನೆಯಲ್ಲಿ ದೀಪ ಹಚ್ಚಿದ್ದೇ ಪ್ರಾಬ್ಲಮ್ ಅಂತ ಹೇಳಲಾಗ್ತಾ ಇದೆ. ದೀಪ ಹಚ್ಚಿರೋದ್ರೆ ಹೆಂಗೆ ದೇವರಿಗೆ ದೀಪ ಹಚ್ಚಲಾಗುತ್ತೆ, ಇದು ಏನೋ ಮಿಸ್ಟೇಕ್ ಆಗಿ ಅದು ಹತ್ಕೊಂಡ್ಬಿಟ್ಟಿದೆ ಮನೆಗೆ. ಆ ಮನೆಯಲ್ಲಿರುವಂಥ ಎಲ್ಲ ವಸ್ತುಗಳನ್ನು ಈಗ ಕಳೆದುಕೊಂಡಿರುವಂಥದ್ದು ಆ ಕುಟುಂಬಸ್ಥರು. ಹಣನೂ ಇಲ್ಲ, ಬಟ್ಟೆ ಇಲ್ಲ, ಎಲ್ಲ ದಾಖಲೆಯ ಪತ್ರಗಳು ಯಾವುದೂ ಇಲ್ಲ. ನಿಂಗಪ್ಪ ಪೂಜಾರಿ ಎಂಬುವರಿಗೆ ಸೇರಿರುವಂಥ ನೆರಕಿ ಮನೆ ಪಾಪ.
ಅಲ್ಲಿ ನೋಡವ, ಅವ್ರು ದೀಪ ಹಚ್ಚಿ ಮನಿಗ್ ಹೋಗಿದಾರ. ದೇವ್ರಿಗೆ ಹೋಗಿದಾರ.
ಹಾವೇರಿಯಲ್ಲಿ ಈ ಒಂದು ಘಟನೆ ಆಗಿದೆ.
ಅಲ್ಲಿ ನೋಡವ, ಅವ್ರು ದೀಪ ಹಚ್ಚಿ ಮನಿಗ್ ಹೋಗಿದಾರ. ದೇವ್ರಿಗೆ ಹೋಗಿದಾರ.
ಯಾರದ್ರ ಮನ್ಯಾಗ ಏನ್ ಒಲೆ ಹಚ್ಚಿದ್ರು?
ಅಲ್ಲಿ ನೋಡವ, ಅವ್ರು ದೀಪ ಹಚ್ಚಿ ಮನಿಗ್ ಹೋಗಿದಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.